ಕರ್ನಾಟಕ ರಾಜ್ಯದಲ್ಲಿ Baik, <laughs> ini ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ಮಧ್ಯೆ ಸಾಕಷ್ಟು ಗೊಂದಲಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಸಹ್ಯ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಧಿಕಾರದ ದಾಹಕ್ಕೆ ಅವರ ಹೇಳಿಕೆಗಳೇ ಗೊಂದಲಾಗಿದೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ನಂದು ನನ್ನ ಒಪ್ಪಂದ ಆಗಿದೆ ಕೇಂದ್ರದ ನಾಯಕರಿಗೆ ಗೊತ್ತು ಹೈಕಮಾಂಡ್ಗೆ ಗೊತ್ತು ಅನ್ನಂತ ಮಾತನ್ನ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಮುಖ್ಯಮಂತ್ರಿಗಳು ನೇರವಾಗಿ ಹೇಳ್ತಾರೆ ನನಗೂ ಉಪ ಮುಖ್ಯಮಂತ್ರಿಗಳು ಯಾವುದೇ ಒಪ್ಪಂದ ಆಗಿಲ್ಲ ಗಾದೆ ಇದೆಯಲ್ಲ ಇಬ್ಬರಲ್ಲಿ ಕದ್ದೋರು ಯಾರು ಅಂತ ಈ ಕದ್ದಿದ್ ಕದೀತಾ ಕದ್ದು ಯಾರು ಇದ್ರ ಮಧ್ಯೆ ಇಡೀ ಸಮಾಜವನ್ನ ಛಿದ್ರ ಚಿತ್ರ ಮಾಡಿದ್ರು ಎಲ್ರೂ ನಾವು ಪೂಜ್ಯ ಭಾವನೆಯಿಂದ ಧಾರ್ಮಿಕ ಗುರುಗಳನ್ನ ಗೌರವಿಸ್ತೇವೆ ಗುರುಬುರ ಸಮಾಜ ಸ್ವಾಮಿಗಳು ಸಿದ್ದರಾಮಯ್ಯನ ಪರ ಹೇಳಿಕೆ ಒಕ್ಕಲಿಗರ ಸಮಾಜ ಸ್ವಾಮಿಗಳು ಡಿ ಕೆ ಶಿವಕುಮಾರ್ ಪರವಾಗಿ ಹೇಳಿಕೆ ದಲಿತ ಸಮಾಜ ಸ್ವಾಮಿಗಳು ದಲಿತ ಪರವಾಗಿ ಹೇಳಿಕೆ ಇದು ಜೊತೆಗೆ ಸ್ವಾಮಿಗಳು ಒಡೆದಿದ್ದಷ್ಟೇ ಅಲ್ಲ ಶಾಸಕರು ಗುಂಪು ಕಾರ್ಯಕರ್ತರು ಗುಂಪು ಮಂತ್ರಿಗಳು ಗುಂಪು ಇರ್ತಿ ಗುಂಪುಗಾರಿಕೆ ಏನ್ ಮಾಡಬೇಕು ಅನ್ನೋದನ್ನ ಚನಕು ಅನುಮಾನ ಕಾರ್ಯಕರ್ತರಿಗೂ ಅನುಮಾನ ಅಧಿಕಾರಿಗಳು ಅಂತೂ ಆರಾಮ ಮಲಗಿಯಾದ ಯಾವ ಅಭಿವೃದ್ಧಿ ಕೆಲಸನೂ ಇಲ್ಲ ಈ ಮಧ್ಯೆ ಇಬ್ರು ಹೇಳ್ತಾ ಇದ್ರು ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ತುಂಬಾ ಆಶ್ಚರ್ಯ ಅಂತಂದ್ರೆ ಎ ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೇನು ಕೇಳ್ಬೇಡಿ ನನಗೆ ಗೊತ್ತಿಲ್ಲ ಹೈಕಮಾಂಡ್ ಕೇಳಿ ಅಂದ್ರೆ ಈ ಹೈಕಮಾಂಡ್ ಅಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಇಲ್ವಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಗಾಂಧಿ ಕುಟುಂಬಕ್ಕೆ ಕಾಂಗ್ರೆಸ್ ಒತ್ತೆ ಇಟ್ಬಿಟ್ರ ಎಲ್ಲಾ ಗೊಂದಲ ಇವತ್ತು ನಮ್ ಕಾಣ್ತಾ ಇದ್ದೀವಿ ಡಿನ್ನರ್ ಮೀಟಿಂಗು ಬ್ರೇಕ್ಫಾಸ್ಟ್ ಮೀಟಿಂಗು ಇದರಲ್ಲೇ ಕಾಲಹರಣ ಆಗೋಗ್ತಾ ಇದೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಏನು ಚರ್ಚೆ ಇಲ್ಲ ಈ ರೀತಿ ಒಂದ್ ರೀತಿ ಅಸಖ್ಯುಟ್ಟು ಹೋರಿ ಹುಟ್ಟು ರೀತಿಯಲ್ಲಿ ರಾಜ್ಯದ ಕಾಂಗ್ರೆಸ್ ಜನರ ಮಧ್ಯೆ ಮಾಡ್ತಾ ಇರೋದು ನಿಜಕ್ಕೂ ತುಂಬಾ ಆಶ್ಚರ್ಯ ಚುನಾವಣಾ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಹಿಂದೂ ಮುಸ್ಲಿಂ ನಾವೆಲ್ಲರೂ ಒಂದೇ ಅಂತ ಬೊಗಳ ಹೊಡಿತಾರಂತ ಈ ಕಾಂಗ್ರೆಸ್ ನಾಯಕರು ಈಗ ಯಾವ ಮಸೀದಿಗೂ ಹೋಗ್ತಿಲ್ಲ ಯಾವ ಚರ್ಚ್ಗೂ ಹೋಗ್ತಿಲ್ಲ ಕೇವಲ ಹಿಂದೂ ದೇವಸ್ಥಾನಗಳು ಮಾತ್ರ ಹೋಗ್ತಿದ್ದಾರೆ ಅವ್ರ ಹಿಂದುತ್ವ ಒಳಗಡೆ ಇದೆ ಆ ಹಿಂದುತ್ವದ ಮುಖಾಂತರ ನಾನು ಉಳಿತೀನಿ ಅನ್ನೋ ಭಾವನೆ ಕಾಂಗ್ರೆಸ್ ನಾಯಕರಿಗೆ ಇರೋದ್ರಿಂದ ಅವ್ರ ಬೊಗಳೆಯನ್ನ ಜನ ಒಪ್ಪಲ್ಲ ಹಿಂದುತ್ವದ ಬಗ್ಗೆ ಜನ ಮನವರಿಕೆ ಮಾಡ್ಕೊತಾ ಇದ್ದಾರೆ ಹಾಗಾಗಿ ನಿನ್ನೆ ಅಂತ ಒಂದು ಹೊಸ ಸಮಸ್ಯೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋಂತ ಇವರು ಹೇಳ್ತಾ ಇದ್ರೆ ಕೆ ಸಿ ಅಧ್ಯಕ್ಷರು ಹೇಳಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ನಾನಲ್ಲ ಅಂತ ಈಗ ಹೈಕಮಾಂಡ್ ಎ ಐ ಸಿ ಸಿ ಮುಖಾಂತರ ಹೇಳಿದ್ರು ಅವ್ರದೇ ಸಮಸ್ಯೆ ಇದು ರಾಜ್ಯದ ಸ್ಥಳೀಯರು ಅವರೇ ಕೂತ್ಕೊಂಡು ಬಗೆಹರಿಸ್ಲಿ ಇಷ್ಟು ದುರ್ಬಲ ಆಯ್ತಾ ಕಾಂಗ್ರೆಸ್ಸಿನ ನಾಯಕತ್ವ ನೂರ ಇಪ್ಪತ್ತೈದು ವರ್ಷದ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಇವತ್ತು ಈ ಸ್ಥಿತಿ ಬಂದೋಗಿದೆ ಹಾಗಾಗಿ ಕರ್ನಾಟಕ ರಾಜ್ಯ ಜನ ಯಾವ ರೀತಿ ಇಡೀ ದೇಶದಲ್ಲಿ ಬಿಹಾರ ಆಯ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಾಯ್ತು ಮಹಾರಾಷ್ಟ್ರ ಆಯ್ತು ಕೇರಳ ಆಯ್ತು ಅರುಣಾಚಲ ಪ್ರದೇಶ ಆಯ್ತು ಹೀಗೆ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಧೂಳಿಪಥ ಮಾಡೋದಕ್ಕೆ ತಯಾರಾಗಿದ್ದಾರೆ ಅಂತ ನನಗಂತೂ ಅನ್ಸುತ್ತೆ ಯಾವ ಸಂದರ್ಭದಲ್ಲೇ ಚುನಾವಣೆ ಬಂದರೂ ಕೂಡ ರಾಜ್ಯದಲ್ಲಿ ಬರ್ತೇವೆ ಕಾಂಗ್ರೆಸ್ ಬರೋ ಪ್ರಶ್ನೆ ಬರಲ್ಲ ಇದು ಒಂದು ಎರಡನೇ ಅಂಶ ಈ ದ್ವೇಷ ಭಾಷಾ ದ್ವೇಷ ಭಾಷಣದ ವಿರೋಧಿ ಮಸೂದೆಯನ್ನ ಒಂದ್ ರೀತಿಯ ಅಘೋಷಿತ ತುರ್ತು ಪರಿಸ್ಥಿತಿ ಅಂತ ನಾನು ಕರೆಯಕ್ಕೆ ಇಷ್ಟಪಡ್ತೇನೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಯಾರು ಭಾರತ್ ಮಾತಾ ಜೈ ಒಂದೇ ಮಾತ್ರ ಅಂತ ಘೋಷಣೆ ಕೂಗಿದ್ರು ಅಂಥವ್ರು ಸೇರಿ ಇಡೀ ದೇಶದ ವಿರೋಧ ಪಕ್ಷ ನಾಯಕರೂ ಕೂಡ ಚೀಲಿ ತಳಿದ್ರು ಆದ್ರೆ ಭಾರತ್ ಮಾತಾ ಕಿ ಜೈ ಒಂದೇ ಮಾತ್ರ ಘೋಷಣೆಗಳು ಕೂಡ ರಾಷ್ಟ್ರದ್ರೋಹದ ಘೋಷಣೆಗಳಾಗಿತ್ತು ಆದ್ರೆ ಅವತ್ತು ಸರ್ವಾಧಿಕಾರಿಯಂತೆ ವರ್ತನೆ ಮಾಡಿ ತುರ್ತು ಪರಿಸ್ಥಿತಿಯನ್ನು ತಂದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಸರ್ಕಾರ ಅವತ್ತು ನಿರ್ನಾಮ ಆಯ್ತು ಕೇಂದ್ರದಲ್ಲಿ ಸರ್ಕಾರ ಹೋಯ್ತು ರಾಷ್ಟ್ರಭಕ್ತರಿಂದ ಕೂಡದಂತ ಜೈಲಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಂತ ಎರಡನೇ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ನಾಯಕರ ನೇತೃತ್ವದಲ್ಲಿ ಸರ್ಕಾರ ಬಂತು ಈಗ ಈ ದ್ವೇಷ ಭಾಷಣ ವಿರೋಧಿ ಮಸೂದೆ ಕಾಂಗ್ರೆಸ್ ಸರ್ಕಾರ ಇದೇನು ತಂದಿದೆ ಆ ಹಿಂದೂ ನಾಯಕರನ್ನ ಹಿಂದೂ ಸಂಘಟನೆಗಳಿಂದ ಹತ್ತಿಕ್ಕಲು ತಂದಿರಂತ ಒಂದು ಕರಾಳವಾದ ಶಾಸನ ಇತ್ತು ಕಾಂಗ್ರೆಸ್ ಪಕ್ಷ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋರ್ನ ಅರೆಸ್ಟ್ ಮಾಡಲ್ಲ ಜೈಲಲ್ಲಿ ಕಳಿಸಿಲ್ಲ ಮೊನ್ನೆ ಬೆಳಗಾಂನಲ್ಲಿ ನಡೆದಂತ ಅಧಿವೇಶನದಲ್ಲಿ ಸ್ವತಃ ಪರಮೇಶ್ವರ್ ಹೇಳಿಕೆ ಕೊಟ್ಟರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಷ್ಟು ಕಡೆ ಘೋಷಣೆಗಳು ಕೂಗಿದ್ದಾರೆ ಅವ್ರು ಎಷ್ಟು ಜನ ಜೈಲಲ್ಲಿ ಇದ್ದಾರೆ ರಾಷ್ಟ್ರದ್ರೋಹಿಗಳಲ್ವಾ ಯಾಕೆ ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಪಾಕಿಸ್ತಾನ ಜಿಂದಾಬಾದ್ ಬಂದಕ್ಕೂ ಇವ್ರು ರಕ್ಷಣೆ ನೀವು ಮಾಡ್ತಾ ಇದ್ದೀರಿ ಇದಕ್ಕೆ ಉತ್ತರ ಇಲ್ಲ ಈಗ ದ್ವೇಷ ಭಾಷಣ ಅಂದ ನೆಪದಲ್ಲಿ ತಮಗೆ ಬೇಕಾದವ್ರನ್ನ ಅರೆಸ್ಟ್ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅದು ಜಾಮೀನು ಇಲ್ಲ ಒಂದರಿಂದ ಏಳು ವರ್ಷದ ತನಕ ಮೊದಲನೇ ಸರಿ ದ್ವೇಷ ಭಾಷಣ ಅನ್ನೋರಿಗೆ ಶಿಕ್ಷೆ ಸೈಡ್ ಶಿಕ್ಷೆ ಎರಡನೇ ಸರಿ ಆದರೆ ಎರಡನೇ ಎರಡು ವರ್ಷದಿಂದ ಹತ್ತು ವರ್ಷದ ತನಕ ನನಗೆ ಏಳು ಕೇಸ್ ಇದೆ ನನ್ನ ಮೇಲೆ ಇವತ್ತು ಎಪ್ಪತ್ತು ವರ್ಷ ಜೈಲಾಗಿರ್ಬೇಕು ಹೀಗೆ ಒಂದ್ ರೀತಿಯ ಸರ್ವಾಧಿಕಾರಿ ಧೋರಣೆ ಇವತ್ತೇನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದ ಪ್ರಜ್ಞಾವಂತ ಮತದಾರರು ಇದನ್ನು ಒಪ್ಪಲ್ಲ ಇದು ನೇರವಾಗಿ ಹಿಂದೂ ಸಂಘಟನೆಗಳನ್ನ ಹಿಂದೂ ನಾಯಕರುಗಳನ್ನ ಅವ್ರ ಬಗ್ಗೆ ಜೈಲಿಗೆ ಕಳಿಸಿ ತಾವು ಆಡಳಿತ ನಡೆಸಬೇಕು ಅನ್ನಂತ ಒಂದು ಮಸೂದೆ ಈ ಮಸೂದೆ ಆಗಿದೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಬರಲಿ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ ಆ ಚುನಾವಣೆಯ ಚರ್ಚೆ ಹಿಂದುತ್ವದ ಪರ ಇರೋದು ಯಾರು ಹಿಂದುತ್ವದ ವಿರೋಧ ಇರೋದು ಯಾರು ಏ ನೇರ ಚುನಾವಣೆ ಬರುತ್ತೆ ಇದಕ್ಕೆ ಮುನ್ನುಡಿ ಇವತ್ತು ದ್ವೇಷ ಭಾಷಣದ ವಿರೋಧ ಮಸೂದೆಯನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತಂದಿದೆ ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ ಹಿಂದುತ್ವದ ಪರವಾಗಿರಂತ ಸರ್ಕಾರ ಕರ್ನಾಟಕ ರಾಜ್ಯದಲ್ಲೂ ಕೂಡ ಮತ್ತೆ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ ನಾನು ಕೊನೆಯದಾಗಿ ರಾಜ್ಯಪಾಲರಿಗೆ ಮನವಿ ಮಾಡ್ತೇನೆ ಈ ಒಂದು ದ್ವೇಷ ಭಾಷಣ ದ್ವೇಷ ಭಾಷಣದ ವಿರೋಧಿ ಮಸೂದೆಯನ್ನು ರಾಜ್ಯ ಸರ್ಕಾರ ಪಾಸ್ ಮಾಡಿದೆ ಇದನ್ನ ಯಾವ ಕಾರಣಕ್ಕೂ ತಾವು ಕೊಡುದು ಇದನ್ನ ಅಂಕಿತ ಹಾಕಿ ಹಾಕಲೇ ಕೂಡುದು ಅಂತ ಪ್ರಾರ್ಥನೆ ಕೂಡ ನಾನು ಅವರಿಗೆ ಮಾಡಕ್ಕೆ ಇಷ್ಟಪಡ್ತೇನೆ ಸರ್ಕಾರ ಅಥವಾ ಚೆನ್ನಮ್ಮ ಅಂತ ಅರ್ಥ ಮಾಡಿಕೊಂಡು ಛತ್ರಪತಿ ಶಿವಾಜಿ ಮಹಾರಾಜರು ಕಾಲದಿಂದ ಹೆಂಗ್ ಆಡಳಿತ ನಡೀತೋ ಅದನ್ನು ಒಪ್ಪಿದರು ಅಂತ ಹಿಂದೂ ಸಮಾಜದ ಸರ್ಕಾರ ಕರ್ನಾಟಕ ರಾಜ್ಯ ಬರುತ್ತೆ ನಾನು ಶಿವಸೇನೆ ಬಿಜೆಪಿ ಇನ್ನಂತೂ ನಾನೇ ಹೇಳಕ್ ಇಷ್ಟಪಡೋದು ಹಿಂದುತ್ವವನ್ನು ಯಾರು ಹೋಗ್ತಾರೋ ಯಾಕೆಂದ್ರೆ ಎಲ್ಲಾ ಪೊಲಿಟಿಕಲ್ ಪಾರ್ಟಿಲೂ ಕೂಡ ಇವತ್ತು ಅಧಿಕಾರದಹ ಕಾಣ್ತಾ ಇದ್ದೀವಿ ಇದಲ್ದೇನೆ ಪ್ರಾಮಾಣಿಕವಾಗಿ ಹಿಂದುತ್ವವನ್ನ ಬರಸ್ತೀವಿ ಅದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋಂತ ಸರ್ಕಾರ ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಯಾರು ಹಿಂದುತ್ವವನ್ನು ವಿರೋಧ ಮಾಡ್ಕೊಂಡ್ ಬಂದಿದಾರೋ ಗಮನಿಸಿನಿ ಇವತ್ತು ಎಲ್ಲವನ್ನ ಇತ್ತೀಚಿನ ಚುನಾವಣೆ ಹಿಂದುತ್ವವನ್ನ ನೇರವಾಗಿ ಟೀಕೆ ಮಾಡೋದು ಹಿಂದುತ್ವವನ್ನು ದಮನ ಮಾಡ ಪ್ರಯತ್ನ ಮಾಡಿದಂಥ ಕಾಂಗ್ರೆಸ್ ಎಲ್ಲಾ ಕಡೆನೂ ಕೂಡ ನಿರ್ಣಾಮ ಆಗೋಗ್ತಾ ಇದೆ ಯಾವಾಗ ಅವ್ರಿಗೆ ಬುದ್ಧಿ ಬರುತ್ತೋ ಗುಬ್ಬಿ ಬಿಡುತ್ತೋ ಗೊತ್ತಿಲ್ಲ ನೋಡ ಈ ಚುನಾವಣೆ ಕಳೆದ ಹತ್ರ ಸ್ಟೇಟ್ ಉಳಿಯುತ್ತೆ ಒಂದು ತೆಲಂಗಾಣ ಇನ್ನೊಂದು ಹಿಮಾಚಲ ಪ್ರದೇಶ ಆ ಚುನಾವಣೆಗಳು ಬರಂತ ಪರಿಸ್ಥಿತಿ ಏನು ಗೊತ್ತು ನಾನು ಇನ್ನು ನೂರಕ್ಕೆ ನೂರು ಹೇಳ್ತೇನೆ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವದ ಪರಂಥ ಸರ್ಕಾರ ಬರುತ್ತೆ ಯಾವ ನೂರಕ್ಕೂ ಭಾಗವಹಿಸ್ತೀನಿ ನಾನು ಇದೊಂದೇ ಇಲ್ಲ ಎಲ್ಲೆಲ್ಲಿ ಮಾಡ್ತಾರೋ ಎಲ್ಲಾ ಕಡೆ ನಾನು ಹೋಗ್ತೀನಿ ಈಗ ಯಾವ್ದೇ ಕಡೆ ಮಾಡ್ಬೇಕು ಅಂತ ಅವತ್ತು ಚರ್ಚೆ ಆಗಿತ್ತು ಬೆಳಗಾಂನಲ್ಲಿ ಎಲ್ಲಾ ಪ್ರಮುಖರು ಸೇರಿದಂತ ಸಭೆ ಅದರಲ್ಲಿ ಪ್ರತಾಪ್ ಸಮ್ಮ ಇದ್ರು ಬಸವನಗೌಡ ಪಾಟೀಲ್ ಇದ್ರು ಸಿಟಿ ರವಿ ಇದ್ರು ಪ್ರಮೋದ್ ಮುತಾಲಿಕ್ ಇದ್ರು ಎಲ್ರು ಇದ್ರು ಅಲ್ಲಿ ಹಿಂದುತ್ವದ ಬಗ್ಗೆ ಇವತ್ತು ರಾಜ್ಯದಲ್ಲಿ ಅನ್ಯಾಯ ನಡೀತಾ ಇದೆ ಕನ್ನಾರಿ ಸ್ವಾಮಿಗೂ ಸೇರಿ ಇದನ್ ಯಾವ ಕಾರಣಕ್ಕೂ ಬಿಡಬಾರ್ದು ಜನರ ಮುಂದೆ ತಗೊಂಡು ಜನಾಂದೋಲನ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಮಾಡಿದ್ದಾರೆ ಎಲ್ಲೆಲ್ಲಿ ಮಾಡ್ತಾರೋ ಎಲ್ಲಾ ಕಡೆ ಹೋಗ್ಬೇಕು ಅಂತ ವೈಯಕ್ತಿಕ ನನ್ಗೆ ಆಸಕ್ತಿ ಇದೆ ಆ ಆಸಕ್ತಿಗೋಸ್ಕರ ನಾನು ಇಲ್ಲಿ ಬಂದೆ ಎಲ್ಲದಕ್ಕೂ ಎಲ್ರು ಬರ್ಬೇಕು ಅಂತ ಏನಿಲ್ಲ ಹೌದಪ್ಪ ಎಲ್ಲದಕ್ಕೂ ಎಲ್ರು ಬರ್ಬೇಕು ಅಂತ ಏನಿಲ್ಲ ಅಂದ್ರೆ ಅಲ್ಲೊಂದು ನೂರೈವತ್ತು ಇನ್ನೂರು ಜನ ಇತ್ತು ಎಲ್ಲ ಸಮಾವೇಶ ಹೋಗುವ ಎಲ್ಲರ ಭಾಷಣ ಜನ ಹುಡುಕ್ತಾರೆ ಯಾರು ಆಸಕ್ತಿಯರು ಬರ್ತಾರೆ ಬಂದಾರಲ್ಲಿ ಯಾರೋ ಒಬ್ರಿಬ್ರು ಮಾತಾಡ್ತಾರೆ ಸ್ವಾಮಿಗಳು ಏನ್ ಮಾತಾಡ್ತಾರೋ ಆ ಮಾತುಗಳು ಕಳ್ಕೊಂಡು ಹೋಗ್ತೀವಿ ಒಟ್ಟಾರೆ ಹಿಂದೂ ಜಾಗೃತಿ ಶುರುವಾಗಿದೆ ಇಲ್ಲಿಂದ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪದ